ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಾಗ ನಾವು ಸೆಕೆಂಡ್ PU ಸೋಷಿಯಾಲಜಿದ 8ನೇ ಲೆಸನ ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ, ಈ ಲೆಸನದ 1 Mark 2 Mark questions ನೋಡೋಣ. ಈ ಲೆಸನ್ದಾಗ ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಆಗ್ಬೋದು ಸ್ವಲ್ಪ ನಿಮ್ಗೆ. ಚಂದಂಗೆ ನೋಡ್ಕೋರಿ, ಆದ್ರೆ ಭಾಳ ಈಸಿ ಐತಿ ಇದು. ಒಂದು ಎರಡು ಸರಿ ನೀವು ಓದಿದ್ರೆ ಸಾಕು, ಎಲ್ಲ ಚಂದಂಗೆ ತಿಳಿತೈತಿ ಇದು. ಅಂದ್ರೆ ಭಾಳ ಈಸಿಯೆಸ್ಟ್, ಈಸಿನೂ ಐತಿ, ಅದ್ರ ಟಫು ಐತಿ. ನೀವು ಚಂದಂಗೆ ಓದಿದ್ರೆ ಭಾಳ ಈಸಿ ಅನ್ನಿಸ್ತದೆ, ನೀವು ಸುಮ್ಮ ಮ್ಯಾಲೆ ಮ್ಯಾಲೆ ಕಣ್ಣು ಅಷ್ಟೇ ಟಫ್ ಅನ್ನಿಸ್ತದೆ ನಿಮ್ಗೆ. ಲಕ್ಷ ಕೊಟ್ಟು ಓದ್ರಿ ಇವನ್ನೆಲ್ಲಾನು. ಬಾರ್ಬಿ ಗೊಂಬೆಗಳ ಮೇಲೆ ಬರೀರಿ ಅಂತ ಹೇಳ್ಕಿರಿಂದ 5 ಮಾರ್ಕ್ಸಿಗೆ ಕ್ವಶನ್ ಬರ್ತೈತಿ. ಇದನ್ನೊಂದು ಮಾತ್ರ ಫಿಕ್ಸ್ ನೋಡ್ಕೊಂಡು ಹೋಗ್ಬಿಡ್ರಿ ನೀವು, 5 ಮಾರ್ಕ್ಸ್ ಕಿಶದಾಗ ಅನ್ಕೊಂಬಿಡ್ರಪ್ಪಿ. ಚೆನ್ನಾಗಿ ಓದ್ರಿ, ಚೆನ್ನಾಗಿ ಮಾರ್ಕ್ಸ್ ತಗೋರಿ. ಇವಾಗ 2 Mark ಕ್ವಶನ್ ಇಲ್ಲಿಂದ ಸ್ಟಾರ್ಟ್ ಆಕೈತಿ. 1 ಮಾರ್ಕಿನೂ ಇಲ್ಲಿಗೆ ಹಿಂದೆ ಎಂಡ್ ಆಗೈತಿ. 1 Mark 2 Mark ಚೆನ್ನಾಗಿ ನೋಡ್ಕೊಂಡು ಹೋಗ್ರಿ. ಇವು ಸಂಸ್ಕೃತಾನುಕರಣ ಎಂದರ್ನು, ಪಾಶ್ಚಿಮಾತ್ಯೀಕರಣ, ಆಧುನೀಕರಣ ಮತ್ತು ಜಾಗತೀಕರಣ, ನಾಲ್ಕರಾಗ ಒಂದು ಎಂದರೇನು ಫಿಕ್ಸ್ ಇರ್ತೈತಿ. ಇದೊಂದು ನೋಡ್ಕೊಂಡು ಹೋಗ್ರಿ. 2 ಮಾರ್ಕ್ಸಿನ ಕ್ವಶನ್ ಮಾತ್ರ ಇದು ಪಕ್ಕಾ ಕೇಳೇ ಕೇಳ್ತಾರೆ. ಮತ್ತು ಅವು ನಾಲ್ಕೂ ಒಂದು ಸಾರಿ ಎಂದರ್ನು ಮಾತ್ರ ಬರ್ದು ನೆನ್ಪಿಟ್ಕೊಂಬಿಡ್ರಿ. ಯಾಕಂದ್ರೆ 5 ಮಾರ್ಕ್ಸಿನ ಕ್ವಶನ್ ಕೇಳಿದಾಗ ಪೀಠಿಕೆ ಬರೆಯುವಾಗ ಅದನ್ನ ಬರೆದು ಬಿಟ್ಟರೆ ನಿಮಗೆ ಪೀಠಿಕೆ ಅನ್ನೋದು ಒಂದು ಟಾಪಿಕ ಕ್ಲಿಯರ್ ಆಕೈತಿ. ಚೆನ್ನಾಗಿ ಓದ್ರಿ, ಚೆನ್ನಾಗಿ ಬರೀರಿ. ಸೆಕೆಂಡ್ ಇಯರ್ ಅನ್ನೋದು ಭಾಳ ಮೇನ್ ಐತಿ. Thank you for watching friends. ಇಲ್ಲಿಗೆ 1 Mark 2 Mark ಎಲ್ಲ ಲೆಸನದು ಬಿಟ್ಟೀನಿ. ಯಾವ್ಯಾವ ಲೆಸನದು ಮತ್ತೆ ಬೇಕಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. Thank you for watching. ನಮ್ಮ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ.